ಆಪಲ್ ಐಫೋನ್ ಕಂಪನಿಯು ತನ್ನ ಮೂರನೇ ಮಳಿಗೆಯನ್ನ ಬೆಂಗಳೂರಿನಲ್ಲಿ ತೆರೆಯಲಿದೆ. ಸೆಪ್ಟೆಂಬರ್ 2ರಂದು ಬೆಂಗಳೂರಿನ ಹೆಬ್ಬಾಳದ ಫಿನಿಕ್ಸ್ ಮಾಲ್ ಆಫ್ ಏಷ್ಯಾದಲ್ಲಿ ಆಪಲ್ ಐಫೋನ್ ಕಂಪನಿಯ ಮಾರಾಟ ಮಳಿಗೆ ಆರಂಭವಾಗಲಿದ್ದು, ಈ ಕುರಿತ ಹೆಚ್ಚಿನ ಡೀಟೇಲ್ಸ್ ಇಲ್ಲಿದೆ.
ಆಪಲ್ ಐಫೋನ್ ಪ್ರಿಯರಿಗೆ ಗುಡ್ ನ್ಯೂಸ್. ಸೆಪ್ಟೆಂಬರ್ 2ರಂದು ಬೆಂಗಳೂರಿನಲ್ಲಿ ಐಫೋನ್ ಮಳಿಗೆ ಆರಂಭ. ಬೆಂಗಳೂರು ಹಾಗೂ ಕರ್ನಾಟಕದ ಐಫೋನ್ ಪ್ರಿಯರಿಗೊಂದು ಸಿಹಿ ಸುದ್ದಿ. ಇನ್ನೊಂದೇ ವಾರದಲ್ಲಿ ಬೆಂಗಳೂರಿನಲ್ಲಿ ಆಪಲ್ ಐಫೋನ್ ಮಾರಾಟ ಮಳಿಗೆ ಆರಂಭವಾಗಲಿದೆ. ಭಾರತದಲ್ಲಿ ಆಪಲ್ ಐಫೋನ್ ಕಂಪನಿಯು ಈಗಾಗಲೇ ತನ್ನ 2 ಚಿಲ್ಲರೆ ಮಾರಾಟ ಮಳಿಗೆಗಳನ್ನ ಮುಂಬೈ ಮತ್ತು ದೆಹಲಿಯಲ್ಲಿ ತೆರೆದಿದೆ. ಈಗ ದೇಶದ ಮೂರನೇ ಆಪಲ್ ಐಫೋನ್ ಮಾರಾಟ ಮಳಿಗೆ ನಮ್ಮ ಬೆಂಗಳೂರಿನಲ್ಲಿ ಓಪನ್ ಆಗಲಿದೆ. ಸೆಪ್ಟೆಂಬರ್ 2ರಂದು ಬೆಂಗಳೂರಿನ ಹೆಬ್ಬಾಳದಲ್ಲಿ ಆಪಲ್ ಐಫೋನ್ ಕಂಪನಿಯು ತನ್ನ ಚಿಲ್ಲರೆ ಮಾರಾಟ ಮಳಿಗೆಯನ್ನ ತೆರೆಯಲಿದೆ. ಭಾರತದಲ್ಲಿ, ಕರ್ನಾಟಕದಲ್ಲಿ ಆಪಲ್ ಐಫೋನ್ಗಳಿಗೆ ಭಾರಿ ಬೇಡಿಕೆ ಇದೆ. ಹೀಗಾಗಿ ಬೆಂಗಳೂರಿನಲ್ಲಿ ತನ್ನ ಮಳಿಗೆ ತೆರೆಯಲು ಆಪಲ್ ಕಂಪನಿ ನಿರ್ಧರಿಸಿದೆ. ಬೆಂಗಳೂರಿನ ಹೆಬ್ಬಾಳದಲ್ಲಿರುವ ಫಿನಿಕ್ಸ್ ಮಾಲ್ ಆಫ್ ಏಷ್ಯಾದಲ್ಲಿ ತನ್ನ ಮೂರನೇ ಮಳಿಗೆಯನ್ನ ತೆರೆಯಲಿದೆ. ಈಗಾಗಲೇ ಮುಂಬೈನ ಬಾಂದ್ರಾ ಕುರ್ಲಾ ಕಾಂಪ್ಲೆಕ್ಸ್ ಮತ್ತು ದೆಹಲಿಯ ಸಾಕೇತ್ನಲ್ಲಿ ಆಪಲ್ ಐಫೋನ್ ಕಂಪನಿಯು ತನ್ನ ಮಳಿಗೆಗಳನ್ನ ತೆರೆದಿದೆ. ಮುಂಬೈ ಮತ್ತು ದೆಹಲಿ ಮಳಿಗೆಗಳು ಪ್ರತಿ ತಿಂಗಳು 22ರಿಂದ 25 ಕೋಟಿ ರೂಪಾಯಿಯವರೆಗೂ ಆದಾಯ ಗಳಿಸ್ತಾ ಇವೆ. ಹೀಗಾಗಿ IT city ಬೆಂಗಳೂರಿನಲ್ಲಿ ಈಗ ಮೂರನೇ ಮಳಿಗೆ ತೆರೆಯಲು ನಿರ್ಧರಿಸಿದೆ. ಆಪಲ್ ಕಂಪನಿಗೆ ಅಮೆರಿಕ, ಜಪಾನ್, ಚೀನಾದ ನಂತರ ಭಾರತವೇ ನಾಲ್ಕನೇ ಅತಿದೊಡ್ಡ ಮಾರುಕಟ್ಟೆಯಾಗಿದೆ. ಬೆಂಗಳೂರಿನ ಮಳಿಗೆಯಲ್ಲಿ ಗ್ರಾಹಕರಿಗೆ ಆಪಲ್ ಐಫೋನ್ ಕಂಪನಿಯ ಎಲ್ಲ ಉತ್ಪನ್ನಗಳನ್ನ ಎಕ್ಸ್ಪ್ಲೋರ್ ಮಾಡುವ ಅವಕಾಶ ಸಿಗಲಿದೆ. ಆಪಲ್ ಐಫೋನ್ ಸರ್ವಿಸ್ ಕೂಡ ಗ್ರಾಹಕರಿಗೆ ಸಿಗಲಿದೆ. ಬಿಸಿನೆಸ್ ಗ್ರಾಹಕರಿಗೆ ಪ್ರತ್ಯೇಕ ಟೀಮ್ಗಳು ಇರಲಿವೆ. ಬೆಂಗಳೂರಿನ ಹೆಬ್ಬಾಳದಲ್ಲಿ ಮಳಿಗೆ ತೆರೆಯುವ ಮುನ್ನ ಆಪಲ್ ಕಂಪನಿಯು ಹೆಬ್ಬಾಳ ಮಳಿಗೆಯ ವಾಲ್ಪೇಪರ್ಗಳನ್ನ ಬೆಂಗಳೂರಿನಿಂದ ಸ್ಫೂರ್ತಿ ಪಡೆದು ವಿನ್ಯಾಸಗೊಳಿಸಿರುವುದನ್ನ ಬಿಡುಗಡೆ ಮಾಡಿದೆ.
ಆಪಲ್ ಕಂಪನಿಯು ಭಾರತದ ಬಗ್ಗೆ ಹೆಚ್ಚಿನ ಗಮನ ನೀಡ್ತಾ ಇದೆ. ಭಾರತದಲ್ಲಿ ಸ್ಥಳೀಯವಾಗಿ ಐಫೋನ್ಗಳನ್ನ ಉತ್ಪಾದಿಸುತ್ತಿದೆ. ಬೆಂಗಳೂರು ಏರ್ಪೋರ್ಟ್ ಬಳಿ ಐಫೋನ್ ತಯಾರಿಕಾ ಘಟಕದಲ್ಲಿ ಈಗಾಗಲೇ ಐಫೋನ್ ಉತ್ಪಾದನೆ ಆರಂಭವಾಗಿದೆ. 300 ಎಕರೆ ವಿಶಾಲ ಪ್ರದೇಶದಲ್ಲಿ ಐಫೋನ್ ಉತ್ಪಾದನೆ ಮಾಡಲಾಗ್ತಾ ಇದೆ. ಈ ಘಟಕಕ್ಕೆ 25,000 ಕೋಟಿ ರೂಪಾಯಿ ಹೂಡಿಕೆ ಮಾಡಲಾಗಿದೆ. ಜೊತೆಗೆ ಭಾರತದಲ್ಲಿ ಐಫೋನ್ ಮಾರಾಟ ಸೇವೆ, ಚಿಲ್ಲರೆ ಮಾರಾಟವನ್ನ ಮಾಡಲು ನಿರ್ಧರಿಸಿದೆ. ಭಾರತದಲ್ಲಿ ಇತ್ತೀಚಿನ ತಿಂಗಳುಗಳಲ್ಲಿ ದಾಖಲೆ ಪ್ರಮಾಣದಲ್ಲಿ ಐಫೋನ್ಗಳು ಮಾರಾಟವಾಗಿವೆ. ಭಾರತೀಯರಿಗೆ ಐಫೋನ್ ಕ್ರೇಜ್ ಹೆಚ್ಚಾಗಿದೆ. ಹೀಗಾಗಿ ಇದನ್ನ ಎನ್ಕ್ಯಾಶ್ ಮಾಡಿಕೊಳ್ಳಲು ಮುಂಬೈ, ದೆಹಲಿಯ ನಂತರ ಈಗ ದಕ್ಷಿಣ ಭಾರತದ ಮೊದಲ ಮಳಿಗೆಯನ್ನ ಬೆಂಗಳೂರಿನಲ್ಲಿ ಆರಂಭಿಸ್ತಾ ಇದೆ. ಸೆಪ್ಟೆಂಬರ್ 2ರ ಮಧ್ಯಾಹ್ನ 1 ಗಂಟೆಗೆ ಆಪಲ್ ಹೆಬ್ಬಾಳ ಸ್ಟೋರ್ ಓಪನ್ ಆಗಲಿದೆ ಎಂದು ಆಪಲ್ ಕಂಪನಿಯು ಹೇಳಿದೆ. ಆಪಲ್ ಕಂಪನಿಯ ಸಿಇಒ ಟಿಮ್ ಕುಕ್ ಇತ್ತೀಚೆಗೆ ಭಾರತವು ಕಂಪನಿಗೆ ದೊಡ್ಡ ಅವಕಾಶ ಅಂತ ಬಣ್ಣಿಸಿದ್ರು. Desk bureau, Zee Kannada News.